ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ keshavprasad. ವೀಕ್ಷಕರೇ, ನಾವು ಸ್ಟಾಕ್ ಮಾರ್ಕೆಟ್ನಲ್ಲಿ ಲಿಸ್ಟೆಡ್ ಕಂಪನಿಗಳ ಶೇರಲ್ಲಿ ಇನ್ವೆಸ್ಟ್ ಮಾಡೋದ್ರ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಆದರೆ ಸ್ಟಾಕ್ ಮಾರ್ಕೆಟಲ್ಲಿ ಅನ್ಲಿಸ್ಟೆಡ್ ಸ್ಟಾಕ್ಗಳ ಬಗ್ಗೆ ಸಾಕಷ್ಟು ಇವತ್ತಿನ ದಿನಗಳಲ್ಲಿ ಚರ್ಚೆ ಆಗ್ತಾ ಇದೆ. ಹಾಗಿದ್ರೆ ಏನಿದು ಅನ್ಲಿಸ್ಟೆಡ್ ಸ್ಟಾಕ್ಸ್, ಅನ್ಲಿಸ್ಟೆಡ್ ಶೇರ್ ಅಂದ್ರೆ ಏನು ಇತ್ಯಾದಿ ಎಲ್ಲ ವಿವರಗಳನ್ನ ಇವತ್ತಿನ ವಿಶೇಷ ಎಪಿಸೋಡ್ ನಾವು ತಿಳ್ಕೊಳ್ಳೋಣ. ಇದಕ್ಕಾಗಿ ನಮ್ಮ ಜೊತೆ ಇವತ್ತು ನಾಲೆಜ್ ಬೆಲ್ನ ಸ್ಥಾಪಕರಾದ ವಿನೋದ್ ತಂತ್ರಿಯವರು ನಮ್ಮ ಜೊತೆ ಇದ್ದಾರೆ. ವಿನೋದ್ ತಂತ್ರಿಯವರು ಕಳೆದ ಇಪ್ಪತ್ತ ನಾಲ್ಕು ವರ್ಷಗಳಿಂದ ಮ್ಯೂಚುವಲ್ ಫಂಡ್ ಕ್ಷೇತ್ರದಲ್ಲಿ, ಮಾರುಕಟ್ಟೆ ಕ್ಷೇತ್ರದಲ್ಲಿ ಸಾಕಷ್ಟು ಪರಿಣತಿಯನ್ನು ಪಡೆದಿದ್ದಾರೆ. ಸ್ವತಃ ನಾಲೆಜ್ ಬೆಲ್ನ ಸ್ಥಾಪಕರಾಗಿ ಸಾವಿರಾರು ಮಂದಿಗೆ ತರಬೇ ಮ್ಯೂಚುವಲ್ ಫಂಡ್ನ ಇನ್ವೆಸ್ಟ್ಮೆಂಟ್ ಕುರಿತಾದಂತಹ ಎಲ್ಲ ಮಾರ್ಗದರ್ಶನವನ್ನು, ತರಬೇತಿಯನ್ನು ನೀಡಿದ್ದಾರೆ. ಜೊತೆಗೆ ಎನ್ ಎಸ್ ಸಿ, ಸೆಬಿ ಮುಂತಾದ ಸಂಸ್ಥೆಗಳ ತರಬೇತಿ ಕಾರ್ಯಕ್ರಮಗಳು ಕೂಡ ನಡೆಸಿದಂತಹ ಅಪಾರವಾದಂತಹ ಅನುಭವ ಅವರ ಅವರಲ್ಲಿ ಇದೆ. ಹಾಗಾಗಿ ಅವರು ಇವತ್ತು ಈ ಅನ್ಲಿಸ್ಟೆಡ್ ಸ್ಟಾಕ್ಗಳ ಬಗ್ಗೆ ಸಾಕಷ್ಟು ಉಪಯುಕ್ತದ ಮಾಹಿತಿಯನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ವಿನೋದ್ ತಂತ್ರಿ ಅವರೇ.
ನಮಸ್ಕಾರ.
ಅಂದಹಾಗೆ ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಗಳಲ್ಲಿರ್ಬೋದು, ಈ ಹೂಡಿಕೆದಾರರ ವಲಯದಲ್ಲಿ ಈ ಅನ್ಲಿಸ್ಟೆಡ್ ಸ್ಟಾಕ್ಗಳ ಬಗ್ಗೆ ದೊಡ್ಡ ಮಟ್ಟಿನ ಒಂದು ಚರ್ಚೆ ನಡೀತಾ ಇದೆ. ಏನು ಅದು ಅನ್ನುವಂಥ ಕುತೂಹಲ ನಮ್ಮ ವೀಕ್ಷಕರಲ್ಲೂ ಕೂಡ ಇದೆ. ಹಾಗಾಗಿ ಸಾಕಷ್ಟು ಮಂದಿ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ, ಏನಿದು ಅನ್ಲಿಸ್ಟೆಡ್ ಸ್ಟಾಕ್ಸ್ ಅಂತ ಹೇಳ್ತೀರಾ ಅಂತ.
ಸೊ ಹೂಡಿಕೆದಾರರಿಗೆ ಒಂದು ಏನು ಹೇಳ್ತಾರೆ, ಹೊಸತೇನಾದರೂ ಬಂದ ಕೂಡಲೇ ಒಂದು ಕುತೂಹಲ ಬರೋದು ಒಂದು ಸಹಜ.
ಕರೆಕ್ಟ್.
ಸೊ ಹಾಗೇನೆ ಒಂದು ತುಂಬ ಒಂದು ಇನ್ವೆಸ್ಟರ್ ಅಥವಾ ಬ್ಯಾಂಕ್ಗಳಲ್ಲಿ ಅಥವಾ ವೆಲ್ತ್ ಮ್ಯಾನೇಜರ್ಸ್ ಆಗಲಿ ಅಥವಾ ನಿಮ್ಮ ಸ್ಟಾಕ್ ಬ್ರೋಕಿಂಗ್ಗಳಾಗಲಿ ತುಂಬ ಒಂದು ಮಾತಲ್ಲಿ ನಡೀತಾ ಇರೋದು ಒಂದು ಅನ್ಲಿಸ್ಟೆಡ್ ಸ್ಟಾಕ್ಸ್ ಅಂತೇಳಿ. ಏನಿದು ಅನ್ಲಿಸ್ಟೆಡ್ ಸ್ಟಾಕ್ಸ್ ಅಂತ ಹೇಳಿದ್ರೆ, ಸೊ ನಿಮಗೆ ಗೊತ್ತಿದ್ರೆ ಈಗ ಒಂದು ಟೈಮಲ್ಲಿ ಈ Reliance kind of a company also unlisted ಆಗಿತ್ತು, ಲಿಸ್ಟೆಡ್ ಆಗಿರಲಿಲ್ಲ.
ಓಹೋ,
ಸೊ ಸಿಂಪಲ್ ಆಗಿ ಹೇಳೋದಾದರೆ, ಯಾವ ಕಂಪನಿಗಳು ಇನ್ನೂ ಸ್ಟಾಕ್ ಎಕ್ಸ್ಚೇಂಜ್ಗಳಲ್ಲಿ ಎನ್ ಎಸ್ ಸಿ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಈ ಎರಡು ಸ್ಟಾಕ್ ಎಕ್ಸ್ಚೇಂಜ್ಗಳಲ್ಲಿ ಇನ್ನೂ ಲಿಸ್ಟ್ ಆಗಲಿಲ್ಲ, unlisted, not listed in stock exchange.
ಹಾಂ, ಕರೆಕ್ಟ್. ಹಾಂ, ಹ್ಞೂ,
So ಇಂಥ
ಯಾವುದೇ ಒಂದು I P O ಆಗದೆ, ಲಿಸ್ಟ್ ಆಗದೆ ಇರುವಂಥದ್ದು
ಹೌದು, ಲಿಸ್ಟ್ ಆಗದೆ ಇರೋದು ಆಗದೆ ಇರೋದು. ಸೊ ನೀವು ಹೇಳ್ದಂಗೆ ಯಾವುದೇ ಒಂದು company I P O list ಆಗಬೇಕಾದ್ರೆ ಒಂದು I P O ಅಂತ ಆಗಬೇಕು.
ಆಗಲೇಬೇಕು.
ಓಕೆ, ತುಂಬ ಜನರಿಗೆ ಗೊತ್ತಿರ್ಬೋದು ಆಗ ಈಗಾಗಲೇ I P O ಅಂತ ಆಗಿ ಆಗಿರ್ ಆಗಿರುತ್ತೆ. ಸೊ I P O ಆಗಲಿಲ್ಲ ಇದು. ಓಕೆ, ಇಂಥದ್ದು ಒಂದು. ಸೆಕೆಂಡ್ ಏನು ಅಂತ ಹೇಳಿದ್ರೆ, ಯಾವುದೇ ಒಂದು ಕಂಪನಿ I P O ಆಗಿಲ್ಲ ಅಂತ ಹೇಳಿದ್ರೆ, ಬಟ್ ಅದಕ್ಕೆ ಒಂದು ಪ್ರಮೋಟರ್ಸ್ ಶೇರ್ ಪ್ರಮೋಟರ್ಸ್ ಹತ್ರ ಇರುತ್ತೆ, ಮತ್ತು ಅರ್ಲಿ ಬರ್ಡ್ ಇನ್ವೆಸ್ಟರ್ಸ್ ಯಾರು ಇರ್ತಾರೆ, ಫಸ್ಟಿಗೇನೆ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಅವ್ರ ಹತ್ರ ಇರುತ್ತೆ, ಕೆಲವು ಇಂಡಿವಿಜುವಲ್ ಇನ್ವೆಸ್ಟರ್ಸ್ಗಳ ಹತ್ರ ಇರುತ್ತೆ.
ಹಾಂ, ಕರೆಕ್ಟ್. ಹಾಂ,
ಸೊ ಈ ಅನ್ ಈ ಇಂಥ ಕಂಪನಿಗಳು ಇಂಥ ಸ್ಟಾಕ್ಸ್ಗಳನ್ನು ಅವರು ಕೆಲವು ಸಲ ಏನು ಮಾಡ್ತಾರೆ, ಪಬ್ಲಿಕ್ಕಿಗೆ ಕೊಡ್ತಾರೆ, ಬಟ್ ಎಕ್ಸ್ಚೇಂಜಲ್ಲಲ್ಲ.
ಓಹೋ, ಓಕೆ.
ಇದು ಗ್ರೇ ಮಾರ್ಕೆಟ್ ಅಂತ ಹೇಳ್ತೀವಿ.
ಹಾಂ ಹಾಂ,
ಓಕೆ, ಈ ಗ್ರೇ ಮಾರ್ಕೆಟಲ್ಲಿ ಅವರು ಪಬ್ಲಿಕ್ಕಿಗೆ ಅಲೋ ಮಾಡ್ತಾರೆ ಥ್ರೂ ಬೇ ವೇರಿಯಸ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್.
ಹ್ಞೂ,
ಓಕೆ, ಸೊ ಈಗ ಗ್ರೇ ಮಾರ್ಕೆಟ್ ಅಂತ ವರ್ಡ್ ಬಂದ ಕೂಡಲೇ ಇದು ಇಲ್ಲಿಗಲ್ ಅಂತ ನೀವು ಕೇಳ್ಬೋದು.
Correct, exactly.
okay, ಹಾಗೇನಿಲ್ಲ, ಇದು ಸೆಬಿ ಪರ್ವ್ಯೂ ಅಂಡರೇ ಬರುತ್ತೆ.
ಹಾಂ
ಆದರೆ ಸೆಬಿಗೆ ಎಷ್ಟು ಲಿಸ್ಟೆಡ್ ಕಂಪನಿ ಮೇಲೆ ಕಂಟ್ರೋಲ್ ಇದೆ ಅಷ್ಟು ಕಂಟ್ರೋಲ್ ಇಲ್ಲಿ ಇರೋದಿಲ್ಲ.
ಹಾಂ
Okay, when I say control, price discovery ಅಂತ ಏನಿದೆ, ಓಕೆ, ಅಲ್ಲಿ ಸ್ಟಾಕ್ ಮಾರ್ಕೆಟಲ್ಲಿ ಅವ್ರ N S C B S ಸಿಯಲ್ಲಿ ಪ್ರೈಸ್ ಡಿಸ್ಕವರಿ ಅದರಷ್ಟಕ್ಕೆ ಆಗುತ್ತೆ.
okay
ಬೈಯರ್ ಸೆಲ್ಲರ್ ಪ್ರೈಸ್ ಡಿಸ್ಕವರಿ ಆಗುತ್ತೆ. ಈಗ ಒಂದು ಶೇರ್ ನೂರು ರೂಪಾಯಿಗೆ ಬೈ ಸೆಲ್ ಆಗ್ತಾ ಇದೆ ಆದರೆ ಎಕ್ಸ್ಚೇಂಜಲ್ಲಿ ಅದಕ್ಕೆ ಯಾರೂ ಪ್ರೈಸ್ ಫಿಕ್ಸ್ ಮಾಡಿರೋದಿಲ್ಲ.
ಹ್ಞೂ
ಓಕೆ, ಅದು ಆಲ್ ಇಂಡಿಯಾದಲ್ಲಿ ಯಾರ್ಯಾರು, ಆಲ್ ಇಂಡಿಯಾ ಅಂತಲ್ಲ, ಎಲ್ಲೂ ಯಾರು ಅದರಲ್ಲಿ ಟ್ರೇಡ್ ಮಾಡ್ತಾ ಇದ್ದಾರೆ ಆ ಎಕ್ಸ್ಚೇಂಜಲ್ಲಿ, ಅದರಿಂದ ಅದು ಬೈ ಸೆಲ್ಲಿಂಗಿಂದ ಒಂದು rate demand and supply basis ಮೇಲೆ, ಅಫ್ಕೋರ್ಸ್ ಫಂಡಮೆಂಟಲ್ ಬೆಲೆ, ಬಟ್ ಡಿಮಾಂಡ್ ಆ್ಯಂಡ್ ಸಪ್ಲೈ ಮೇಲೆ ಅದೊಂದು ರೇಟ್ ಫಿಕ್ಸ್ ಆಗಿರುತ್ತೆ.
ಓಕೆ ಹ್ಞೂ
ಓಕೆ, ಸೊ ಆದರೆ ಈ ಗ್ರೇ ಮಾರ್ಕೆಟಲ್ಲಿ ಇರೋದ್ರಿಂದ ಅನ್ಲಿಸ್ಟೆಡ್ ಶೇರ್ಸ್ಗಳಿಗೆ ಬೈಯಿಂಗ್ ಸೆಲ್ಲಿಂಗ್ ಅಷ್ಟು ಫ್ರೀಕ್ವೆನ್ಸಿ ಇಲ್ಲದೆ ಇರೋದ್ರಿಂದ, ಟ್ರಾನ್ಸ್ಪರೆನ್ಸಿ ಅಷ್ಟು ಇಲ್ಲದೆ ಇರೋದ್ರಿಂದ ರೇಟ್ ಏನಿದೆ ಅದು ಬ್ರೋಕರ್ಸು ಮತ್ತು ಸೆಲ್ಲರ್ಸ್ ಯಾರಿದ್ದಾರೆ, ಬಿಗ್ ಇನ್ವೆಸ್ಟರ್ಸ್ ಯಾರಿದ್ದಾರೆ ಅವರು ಡಿಸೈಡ್ ಮಾಡಿರುತ್ತೆ.
ಹಾಂ ಓಕೆ
ಓಕೆ, ಸೊ ಇದು ಮೇಜರ್ ಡಿಫ್ರೆನ್ಸ್ ಅಂತ ಹೇಳ್ಬೋದು. ಒಂದು ನಾನು ಹೇಳಿದೆ, I P ಒಗಿಂತ ಮುಂಚೆ ಹೋಲ್ಡ್ ಮಾಡಿರೋರು ಪ್ರಮೋಟರ್ಸ್ ಇರ್ತಾರೆ ಅಥವಾ ಬೇರೆ ಇನ್ವೆಸ್ಟರ್ಸ್, ಲಾರ್ಜ್ ಇನ್ವೆಸ್ಟರ್ಸ್ ಹೋಲ್ಡ್ ಮಾಡಿರ್ತಾರೆ.
ಹ್ಞೂ
ಸೊ ಇದು ಲಿಸ್ಟ್ ಆಗಿರೋದಿಲ್ಲ ಎಕ್ಸ್ಚೇಂಜ್ಗಳಲ್ಲಿ. ಸೊ ಇದನ್ನು ನಾವು ಅನ್ಲಿಸ್ಟೆಡ್ ಸ್ಟಾಕ್ ಅಂತ ಹೇಳ್ತೀವಿ.
ಕರೆಕ್ಟ್. ಓಕೆ, ಈಗ ತಾವು ಹೇಳಿದ್ರಿ ಇದು ಅನ್ಲಿಸ್ಟೆಡ್ ಸ್ಟಾಕ್ ಬಗ್ಗೆ ಬಹಳ ಚೆನ್ನಾಗಿ ವಿವರಿಸಿದ್ರಿ, ಮತ್ತು ಗ್ರೇ ಮಾರ್ಕೆಟಲ್ಲಿ ಇದು ಇದನ್ನು ಬೈ ಮಾಡ್ಬೋದು, ಸೆಲ್ ಮಾಡ್ಬೋದು ಅಂತ ಹೇಳಿದ್ರಿ. ಸೊ ಇದರಿಂದ ಹಾಗಿದ್ರೆ ಈಗ ಯಾರು ಬೈಯರ್ಸ್ ಇರ್ತಾರೆ, ಸೊ ಅವರಿಗೆ ಏನು ಇದರೊಂದು ಪ್ರಯೋಜನ ಆಗುತ್ತೆ ಅನ್ನುವಂಥದ್ದು ಒಂದು. ಇನ್ನೊಂದು ಏನಂದರೆ, ಈಗ ಒಂದು ಕಂಪನಿ ಗ್ರೇ ಮಾರ್ಕೆಟಲ್ಲಿ ಇರುವಂಥದ್ದು, ನಂತರ ಅದು I P O ಕೂಡ ಆಗ್ಬೋದು. ಸೊ ಅಂಥ ಸಂದರ್ಭದಲ್ಲಿ ಏನಾದರೂ ಉಪಯೋಗ ಆಗುತ್ತಾ, ಅದರಿಂದ ಏನು ಲಾಭ ಆಗುತ್ತೆ ಇನ್ವೆಸ್ಟರ್ಸಿಗೆ ಅಂತ ಹೇಳ್ತೀರಾ?
ಓಕೆ, ಏನು ಲಾಭ ಅಂತ ಹೇಳಿದ್ರೆ, ಒಂದು ಅರ್ಲಿಯಾಗಿ ಮಾರ್ಕೆಟಲ್ಲಿ ಇಲ್ಲದೇ ಇರೋ ಒಂದು ಪ್ರಾಡಕ್ಟನ್ನು ನಾನು ಮುಂಚಿತವಾಗಿ ಬೈ ಮಾಡ್ತಾ ಇದ್ದೀನಿ, ಬುಕ್ ಮಾಡ್ತಾ ಇದ್ದೀನಿ.
ಓಕೆ
ಓಕೆ, ಸೊ ಇದೊಂದು ಅಪರ್ಚುನಿಟಿ.
ಓಕೆ
ಓಕೆ ಓಕೆ ಸೊ ಏನು ಅಂತ ಹೇಳಿದ್ರೆ, ಮಾರ್ಕೆಟಿಗೆ ಬರೋದಕ್ಕಿಂತ ಮುಂಚೆ, ಬೇರೆ ಅವರಿಗೆ ಕೈಯಲ್ಲಿ ಸಿಗೋಕ್ಕಿಂತ ಮುಂಚೆ ನನ್ನ ಹತ್ರ ಆ ಸ್ಟಾಕನ್ನು ಪರ್ಟಿಕ್ಯುಲರನ್ನು ಬ್ಲಾಕ್ ಮಾಡಿ ಇಡ್ತಾ ಇದ್ದೀನಿ ಒಂದು.
ಓಕೆ
ಇದರಿಂದ ಎಕ್ಸ್ಪೆಕ್ಟೇಷನ್ ಏನು ಅಂತ ಹೇಳಿದ್ರೆ, I P O ಬಂದ ಮೇಲೆ ಹೈ ಗ್ರೋತ್ ಪೊಟೆನ್ಷಿಯಲ್ ಇರಬಹುದು ಅಂತ ಹೇಳೋದು ಒಂದು ಒಂದು ಆಲೋಚನೆ ಇರ್ ಇರುತ್ತೆ.
ಹ್ಞೂ ಓಕೆ
ಮತ್ತು ಒಂದು ಡೈವರ್ಸಿಫಿಕೇಷನ್, ಏನು ನನ್ನ ಹತ್ರ ಒಂದು ಲಿಸ್ಟೆಡ್ ಕ್ಯಾಟಗರಿ ಇದೆ, ಲಿಸ್ಟೆಡ್ ಸ್ಟಾಕ್ಸ್ ಇಷ್ಟಿದೆ, ಬಟ್ ಅನ್ಲಿಸ್ಟೆಡು ಒಂದು ಹತ್ತು ಲಕ್ಷದ ಇಪ್ಪತ್ತು ಲಕ್ಷದ ಅನ್ಲಿಸ್ಟೆಡ್ ಸ್ಟಾಕ್ಸು ಇದೆ.
ಹ್ಞೂ
ಸೊ ಲಿಸ್ಟೆಡ್ ಒಂದು ಕ್ಯಾಟಗರಿ ಆಯಿತು, ಅನ್ಲಿಸ್ಟೆಡ್ ಆಯಿತು. ಓಕೆ, ಸೊ ಹೀಗೆ ಒಂದು ಸೆಕೆಂಡ್ ಅಡ್ವಾಂಟೇಜ್ ನೋಡ್ತಾರೆ, ನನ್ನ ಹತ್ರ ಒಂದು ಅನ್ಲಿಸ್ಟೆಡ್ ಇದೆ, ಲಿಸ್ಟೆಡ್ ಇದೆ, ಹೀಗೆ.
ಓಕೆ
ಓಕೆ, ಥರ್ಡ್ ಏನಂತ ಹೇಳಿದ್ರೆ, ಹೊಸ ಕಾನ್ಸೆಪ್ಟ್ಸ್ಗಳಿರ್ತವೆ.
ಹ್ಞೂ
ಫಾರ್ ಎಕ್ಸಾಂಪಲ್ ನಾನು ಹೇಳೋದಾದರೆ ಝೊಮ್ಯಾಟೊ ಅಂತ ಒಂದು ಕಂಪನಿ.
ಹ್ಞೂ
ಸೊ ಹೊಸ ಕಾನ್ಸೆಪ್ಟ್ಸ್ ಇದು. ಸೊ ಬೇರೆ ಮಾರ್ಕೆಟಲ್ಲಿ ಇಂಥ ಪ್ರಾಡಕ್ಟ್ಗಳು ಇರಲಿಲ್ಲ, ಇಂಥ ಸ್ಟಾಕ್ಸ್ಗಳು ಇರಲಿಲ್ಲ, ಇಂಥ ಕಂಪನಿಗಳಿರಲಿಲ್ಲ.
ಹ್ಞೂ
ಸೊ ಆಗ ಮುಂಚೆ ಬಂದಾಗ ಅದನ್ನು ಮುಂಚಿತವಾಗಿಯೇ ಅನ್ಲಿಸ್ಟೆಡಲ್ಲಿ ಆಗ ಬೈ ಮಾಡಿ ಇಟ್ಕೊಂಡಿದ್ರು ತುಂಬ ಜನ.
Okay. ಹ್ಞೂ
Okay, so I P O ಬರೋ ಮುಂಚೆನೇ ನನ್ನ ಹತ್ರ ಸ್ಟಾಕ್ಸ್ ಇರುತ್ತೆ. ಯಾಕಂದರೆ I P ಒದಲ್ಲಿ ನಿಮಗೆ ಅಲಾಟ್ ಆಗುವ ಚಾನ್ಸಸ್ಗಳು ಕಡಿಮೆ ಇರುತ್ತೆ. If the say company ತುಂಬ ಚೆನ್ನಾಗಿ ಮಾಡ್ತಾ ಇದೆಯಾ ಆದರೆ ಅಲಾಟ್ಮೆಂಟ್ ಚಾನ್ಸಸ್ ತುಂಬ ಕಡಿಮೆ.
ಹ್ಞೂ ಹ್ಞೂ
ಸೊ ಇಲ್ಲಿ ಅಲಾಟ್ಮೆಂಟ್ ಇದು ಇಶ್ಯೂ ಇರೋದಿಲ್ಲ.
ಓಕೆ.
ನೀವು ಮಾರ್ಕೆಟಲ್ಲಿ ಅಲ್ಲಿ ಏನು ರೇಟ್ ಹೇಳ್ತಾರೆ ಆ ರೇಟಿಗೆ ಕೊಟ್ಟು ನೀವು ಬೈ ಮಾಡಿ ಬುಕ್ ಮಾಡಿ ಇಟ್ಕೊಂಡಿರ್ತೀರ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮಗೆ ಸಿಗ್ ಸಿಗುತ್ತಾ ಇಲ್ವಾ ಅಂತ ಹೇಳೋ ಪ್ರಶ್ನೆ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಇನ್ವೆಸ್ಟರ್ಸು ಇದನ್ನು ಬೈ ಮಾಡ್ತಾರೆ.
ಕರೆಕ್ಟ್, ಅದೊಂದು ಅಟ್ರಾಕ್ಟಿವ್ ಪಾಯಿಂಟ್ ಅಂತ ಅನ್ಸುತ್ತೆ ಹಾಗಿದ್ರೆ.
ಹೌದು. ಸೊ ಮತ್ತು ಪ್ರೈವೇಟ್ ಮಾರ್ಕೆಟಲ್ಲಿ ನಾನು ಸುರಿಗೆ ಬೈ ಮಾಡಿ ಇಟ್ಕೊಂಡಿದ್ದೀನಿ, I P O ಬರುವಾಗ ಹೆಚ್ಚು ಹೋಗುತ್ತೆ, ಹೊಸ ಕಾನ್ಸೆಪ್ಟು, ಡೈವರ್ಸಿಫಿಕೇಷನ್ ಆಗುತ್ತೆ, ಕೆಲವ್ರ ಹತ್ರ ಮಲ್ಟಿಪಲ್ ಪ್ರಾಡಕ್ಟ್ಸಲ್ಲಿ ಇನ್ವೆಸ್ಟ್ಮೆಂಟ್ ಇರುತ್ತೆ. ಸೊ ಅಂಥವರಿಗೆ ಇದೊಂದು ಅಟ್ರಾಕ್ಟಿವ್ ಪಾಯಿಂಟ್ ಅಂತ ನಾನು ಹೇಳ್ತೀನಿ.
ಓಕೆ, ಈಗ ಗ್ರೇ ಮಾರ್ಕೆಟಲ್ಲಿ ಒಂದು ಕಂಪನಿಯ ಶೇರ್ ಪ್ರೈಸ್ ಇನ್ಕ್ರೀಸ್ ಆಗ್ತಾ ಇದೆ ಅಂತ ಇಟ್ಕೊಳ್ಳೋಣ. ಸೊ ಅದು I P O ಆದ ಮೇಲೆ ಅದೇ ಟ್ರೆಂಡ್ ಕಂಟಿನ್ಯೂ ಆಗುವಂಥ ಚಾನ್ಸಸ್ ಇರುತ್ತಾ ಅಥವಾ ವ್ಯತ್ಯಾಸನೂ ಆಗುತ್ತಾ ಹೇಗೆ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದು ನಮ್ಮ ಹೂಡಿಕೆದಾರರು ಗೊತ್ತಿರೋ ಒಂದು ಗೊತ್ತಿರಬೇಕು. ಯಾಕಂದರೆ ನೀವು ಅನ್ಲಿಸ್ಟೆಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ, ತಗೊಂಡ್ಬಿಟ್ಟಿದ್ದೀರಾ ಅಂತ ಹೇಳಿದ್ರೆ ಅದು ಏನು ಲಾಟ್ರಿ ಅಲ್ಲ.
ಕ
ಓಕೆ, ಕನ್ಫರ್ಮ್ ಆಗಿ I P O ಆದಮೇಲೆ ಮೇಲೇ ಹೋಗುತ್ತೆ ಅಂತ ಹೇಳಿ ಯಾವುದು ಗ್ಯಾರಂಟಿ ಎಲ್ಲೂ ಇಲ್ಲ.
ಗ್ಯಾರಂಟಿ ಇಲ್ಲ. ಓಕೆ
ಓಕೆ, ಸೊ ಅದು ಕೆಲವು ಸಲ ನೀವು ಬೈ ಮಾಡಿರೋ ಶೇ ಪ್ರೈಸ್ಗಿಂತ ಕಡಿಮೆನೂ ಹೋಗ್ಬೋದು.
ಓಕೆ
ಓಕೆ, ಇಂಥ ಉದಾಹರಣೆಗಳು ಇದ್ದಾವೆ. ಹೇಗೆ ನೀವು ಒಂದು ಸಾವಿರ ರೂಪಾಯಿಗೆ I P ಒಗಿಂತ ಮುಂಚೆ ಬೈ ಮಾಡಿದ್ರಿ, I P O ಒಂದು ಸಾವಿರ ರೂಪಾಯಿ ಕ್ಕಿಂತ ಕಡಿಮೆನೇ ಓಪನ್ ಆಯಿತು, ಕೆಳಗೆ ಹೋಯಿತು, ಮತ್ತೆ ಒಂದು ಎರಡು ವರ್ಷ ಆದಮೇಲೆ ಮೇಲೆ ಹೋದದ್ದು ಇದೆ.
ಹ್ಞೂ
ಕೆಲವು I P O ರೇಟಿಗೆ ವಾಪಸ್ ಬಂದೇ ಇಲ್ಲ ಅಂಥ ಕೇಸಸ್ಗಳು ಇದ್ದಾವೆ.
ಓಕೆ ಹಾಂ ಹಾಂ
ಓಕೆ, ಸೊ ತುಂಬ ಅನ್ಲಿಸ್ಟೆಡ್ ಸಿಕ್ಕಿತು ಅಂಥೇಳಿ ನಾವು ಇನ್ವೆಸ್ಟ್ ಮಾಡೋದು ಅಷ್ಟೊಂದು ಗ್ರೇಟ್ ಐಡಿಯಾ ಅಲ್ಲ.
ಹ್ಞೂ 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 ಓಕೆ
ಓಕೆ, ಮತ್ತು ಈ ಪ್ರಾಡಕ್ಟು ಆಲ್ಸೋ ನಿಮಗೆ ಹೈ ರಿಸ್ಕ್ ಕ್ಯಾಟಗರಿಯಲ್ಲಿ ಬರೋ ಪ್ರಾಡಕ್ಟ್ಗಳು.
ಹ್ಞೂ
ಯಾಕೆಂದರೆ ನೀವೀಗ ಐದು ಲಕ್ಷ ರೂಪಾಯಿ ಹಾಕ್ತೀರಂತ ಆದರೆ ಆ ಐದು ಲಕ್ಷ ರೂಪಾಯಿ ಒಂದು ಅನ್ಲಿಸ್ಟೆಡ್ ಮಾರ್ಕೆಟಲ್ಲಿ ಹಾಕ್ತಾಯಿದ್ದೀರಾ, ಪ್ರೈಸ್ ಡಿಸ್ಕವರಿ ಆಗಲಿಲ್ಲ ಅದರದ್ದು, ಆ್ಯಕ್ಚುಲಿ ಪ್ರೈಸ್ ಎಷ್ಟು ಮಾರ್ಕೆಟಲ್ಲಿ ನಿಮಗೂ ಗೊತ್ತಿಲ್ಲ, ನಿಮಗೆ ಬ್ರೋಕರ್ ಹೇಳಿದ್ರು ನೀವು ಬೈ ಮಾಡ್ತಾಯಿದ್ದೀರಾ.
ಹ್ಞೂ ಓಕೆ,
ಓಕೆ, ಸೊ ಅದು ಮತ್ತು ಇನ್ನೊಂದು ಏನು ಇಂಪಾರ್ಟೆಂಟ್ ಪಾಯಿಂಟ್ ಮನಸ್ಸಲ್ಲಿ ಇಟ್ಕೊಬೇಕಾಗಿರೋದು, I P O ಯಾವಾಗ ಬರುತ್ತೆ ಅಂಥೇಳಿ ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ, ಕರೆಕ್ಟ್. ಅದಕ್ಕೆ ಅದರದ್ದಾದ ಪ್ರೊಸೀಜರ್ ಇರುತ್ತೆ, ಸೆಬಿ ಅಪ್ರೂವಲ್ ಆಗಬೇಕಾಗತ್ತೆ, ಟೈಮ್ ತಗೊಳ್ಳಿಕ್ಕೂ ಚಾನ್ಸಸ್ ಇರುತ್ತೆ.
ಕರೆಕ್ಟ್, ಟೈಮ್ ತಗೊಳ್ಳಿಕ್ಕೂ ಚಾನ್ಸಸ್ ಇರುತ್ತೆ. ಸೊ ನಾವು ಜನರಲಿ ಏನು ಹೇಳ್ತೀವಿ, ಅಟ್ಲೀಸ್ಟ್ ಒಂದು ಮೂರ್ನಾಲ್ಕು ವರ್ಷದ ಮನಸ್ಸಲ್ಲಿ ಇಟ್ಕೊಂಡು ಇನ್ವೆಸ್ಟ್ ಮಾಡಿ.
ಓಕೆ
ಆದ್ರೂ ಮೂರ್ನಾಲ್ಕು ವರ್ಷ ಆದಮೇಲೆ I P O open ಆಗುತ್ತೆ ಅಂತ ಹೇಳೋ ಒಂದು ಗ್ಯಾರಂಟಿ ಇಲ್ಲ. ಸಿಕ್ಸ್ ಮಂತ್ಸಲ್ಲೇ I P O ಬರ್ಬೋದು.
ಓಕೆ, ಆ ಥರ ಒಂದು ಚಾನ್ಸಸ್ ಇದೆ, ಕರೆಕ್ಟ್.
ಹೌದು, ಒಂದು ವರ್ಷದಲ್ಲೂ ಬರ್ಬೋದು, ಮೂರು ವರ್ಷದಲ್ಲೂ ಬರ್ಬೋದು, ಐದು ವರ್ಷದಲ್ಲೂ ಬರ್ಬೋದು.
ಓಕೆ,
ಓಕೆ, ಸೊ ನಮಗೆ ಅರ್ಜೆಂಟ್ ಇರೋ ದುಡ್ಡನ್ನು ಅಲ್ಲಿ ಹಾಕಿ ಕುತ್ಕೊಳ್ಳೋದು ಗ್ರೇಟ್ ಐಡಿಯಾ ಅಲ್ಲ.
ಅಲ್ಲ. ಓಕೆ
ಓಕೆ, ಸೊ ಅದು ಒಂದು ಇಂಪಾರ್ಟೆಂಟ್ ಪಾಯಿಂಟ್. ಸೆಕೆಂಡ್, ನೀವು ಕೇಳಿದ್ರಿ ಅದು ಸಿಕ್ಸ್ ಮಂತ್ಸ್ ಆಗ್ಬೋದು, ಒನ್ ಇಯರ್ ಆಗ್ಬೋದು. ಇದಕ್ಕೆ ಇನ್ನೊಂದು ಪಾಯಿಂಟ್ ಇರುತ್ತೆ. ಏನು ಅಂತ ಹೇಳಿದ್ರೆ, ಮಾರ್ಕೆಟ್ ಬುಲ್ ರನ್ನಲ್ಲಿದ್ದಾಗ I P ಒಗಳು ಹೆಚ್ಚು ಬರೋದು.
ಹಾಂ ಓಕೆ ಹ್ಞೂ ಹ್ಞೂ ಭಾಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ.
ಓಕೆ, ಸೊ ಮಾರ್ಕೆಟ್ ಪಾಸಿಟಿವ್ ಮೂಡಲ್ಲಿದೆ.
ಹ್ಞೂ
ಓಕೆ, ಈಗ ಲಾಸ್ಟ್ ಫೈವ್ ಇಯರ್ಸಲ್ಲಿ ನೀವು ಲೆಕ್ಕ ಹಾಕಿದ್ರೆ ಸುಮಾರು ಐ ನಂಗೆ ನೆನಪಿದ್ದಂಗೆ ಒಂದು ಐ ಎಂಟುನೂರು ಒಂಬೈನೂರು I P ಒಸ್ ಆಗಿರ್ಬೋದು, ಹೆಚ್ಚಾಗಿರ್ಬೋದು.
ಕರೆಕ್ಟ್. ಹಾಂ ಹ್ಞೂ
ಓಕೆ, ಯಾಕಂದರೆ ಮಾರ್ಕೆಟ್ ಬುಲ್ ರನ್ನಲ್ಲಿತ್ತು.
ಹಾಂ
ಒಂದು ವೇಳೆ ಮಾರ್ಕೆಟ್ ಸೈಡ್ ಮಾರ್ಕೆಟಲ್ಲಿ ಹೋಗ್ತಾ ಇದೆ, ಅಷ್ಟೊಂದು ಬುಲ್ಲಿಶ್ ಮಾರ್ಕೆಟ್ ಇಲ್ಲ ಅಂದರೆ I P ಒಗಳು ಬರೋದಿಲ್ಲ.
ಓಕೆ.
ಯಾಕಂದರೆ ಅಲ್ಲಿ ಯಾರು ಇಶ್ಯೂವರ್ಸ್ ಇರ್ತಾರೆ, ಶೇರ್ ಇಶ್ಯೂ ಮಾಡೋರು ಯಾರು ಇರ್ತಾರೆ, ಅಥವಾ ಆ ಮಾರ್ಕೆಟಲ್ಲಿ ಯಾರು ಇರ್ತಾರೆ, ಪ್ರಮೋಟರ್ಸ್ ಯಾರು ಇರ್ತಾರೆ, ಅವರಿಗೂ ಗೊತ್ತು ಮಾರ್ಕೆಟ್ ಮೂಡ್ ಪಾಸಿಟಿವ್ ಇದ್ದರೆ ಸ್ವಲ್ಪ ಪ್ರೀಮಿಯಮಲ್ಲಿ ಆ ಸ್ಟಾಕ್ ರನ್ ಆಗುತ್ತೆ.
ಹ್ಞೂ ಕರೆಕ್ಟ್.
ಓಕೆ, ನೂರು ರೂಪಾಯಿ ಐಟಮಿಗೆ ನೂರಿಪ್ಪತ್ತು ರೂಪಾಯಿ ಅಥವಾ ಇನ್ನೂರು ರೂಪಾಯಿ ಅಂತ ಹೇಳಿದ್ರೂ ರನ್ ಆಗುತ್ತೆ, ತಗೊಳ್ತಾರೆ ಜನ.
ಹ್ಞೂ ಹ್ಞೂ ಹ್ಞೂ
ಅದೇ ನೀವು ಬೇರೆ ಮಾರ್ಕೆಟಲ್ಲಿ ಅವರಿಗೆ ಅಷ್ಟು ಕಾರ್ಪಸ್ ಏನು ಬರಬೇಕು ಅದಷ್ಟು ಬರೋದಿಲ್ಲ.
ಓಕೆ.
ಸೊ ಒಂದು regulatory point of view, second market mood point of ವ್ಯೂನೇ ಆಗುತ್ತೆ. ಸೊ I P O ಬರಬೇಕಾದ್ರೆ ನಿಮಗೆ ಈಗ ಬುಲ್ ರನ್ ನಡೀತಾ ಇದೆ ಅಂತ ಹೇಳಿದ್ರೆ, ಅದೇ ನಾನು ಹೇಳ್ದಂಗೆ ಸಿಕ್ಸ್ ಮಂತ್ಸಲ್ಲಿ ಒನ್ ಇಯರಲ್ಲೂ ಬರ್ಬೋದು.
ಹ್ಞೂ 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 ಓಕೆ.
ಓಕೆ, ನಾಲ್ಕು ವರ್ಷನೂ ಆಗ್ಬೋದು.
ಹ್ಞೂ
ಸೊ ಕಂಪನಿದು ಇಂಟರ್ನಲ್ ಫ್ಯಾಕ್ಟರ್ಸ್, ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಎರಡೂ ಇದಾಗುತ್ತೆ. ಸೊ ಹೂಡಿಕೆದಾರರು ಇದರಲ್ಲಿ ನಾನು ಪಾಯಿಂಟ್ ತಗೊಳ್ಬೇಕಾಗಿರೋದೇನು ಅಂತ ಹೇಳಿದ್ರೆ, ಆ ಒಂದು ಅನ್ಲಿಸ್ಟೆಡ್ ಸ್ಟಾಕ್ಸಲ್ಲಿ ನಿಮಗೆ ಖ ನಿರ್ದಿಷ್ಟತೆ ಇಲ್ಲ, ಈವಾಗಲೇ I P O ಬರುತ್ತೆ ಅಂತ ಇಲ್ಲ.
ಓಕೆ ಓಕೆ ಹಾಂ ಹಾಂ
ಓಕೆ, ಆದರೆ ಇನ್ನೊಂದು ಪ್ರಶ್ನೆ ಬರುತ್ತೆ, ಸರ್ ಹಾಗಾದರೆ ನಾನು ಈಗ ಅನ್ಲಿಸ್ಟೆಡ್ ಸ್ಟಾಕನ್ನು ತಗೊಳ್ತೀನಿ, ಅದನ್ನು ಸೆಲ್ ಮಾಡಲಿಕ್ಕೆ ಆಗೋದಿಲ್ವಾ I P O ಬರೋ ಮುಂಚೆ?
ಹ್ಞೂ ಹ್ಞೂ Correct correct.
Okay, ಸೊ ಅದು ಆಪ್ಷನ್ ಇದೆ.
ಹಾಂ ಹಾಂ ಹ್ಞೂ
ಓಕೆ, ಆದರೆ ನಿಮಗೆ ಅದು ಎಕ್ಸ್ಚೇಂಜಲ್ಲಿ ಇಲ್ಲದೆ ಇರೋದ್ರಿಂದ ನೀವು ಹೇಗೆ ಈಗ ಒಂದು ಶೇರ್ಸ್ ಬೈ ಮಾಡ್ತೀರಾ, ಲಿಸ್ಟೆಡ್ ಕಂಪ್ನಿ ಬೈ ಮಾಡಿ ನಿಮ್ಮ ಆ್ಯಪಿಗೋ ನಿಮ್ಮ ಟರ್ಮಿನಲಿಗೋ ಹೋಗಿ ಸೆಲ್ ಮಾಡ್ತೀರಿ ಆರ್ಡರ್ ಹಾಕಿ, ಹಾಗೆ ಇಲ್ಲಿ ಸೆಲ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ ಓಕೆ.
ನೀವು ನಿಮ್ಮ ಬ್ರೋಕರ್ ಥ್ರೂ ಹೋಗಿ ಅಲ್ಲಿ ಇನ್ನೊಬ್ಬ ಇನ್ವೆಸ್ಟರ್ ಅವ್ರ ಬ್ರೋಕರ್ ಹುಡುಕಬೇಕು, ಆ ರೇಟಲ್ಲಿ ಅವರು ಅಗ್ರಿ ಆಗಬೇಕು, ಅಲ್ಲಿ ಸೆಲ್ ಆಗಬೇಕು.
ಹ್ಞೂ ಹ್ಞೂ
ಸೊ ಸೆಲ್ ಮಾಡೋದು ಲಿಕ್ವಿಡಿಟಿ ನಿಮ್ಮ ಡೈರೆಕ್ಟ್ ಸ್ಟಾಕ್ಸಲ್ಲಿ ಮಾಡ್ದಂಗೆ ಎರಡೇ ಮಿನಿಟಲ್ಲಿ ಸೇಲ್ ಆಯಿತು ಹಂಗೆ ಇಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಓಕೆ, ಸೊ ಅನ್ಲಿಸ್ಟೆಡಲ್ಲಿ ಲಿಕ್ವಿಡಿಟಿ ಇಶ್ಯೂ ಇರುತ್ತೆ.
ಹ್ಞೂ
ಓಕೆ, ತುಂಬ ಜನ ಲಿಕ್ವಿಡಿಟಿ ಇಲ್ಲದೆ ಇಲ್ಲ ಇಲ್ಲ ಅಂಥೇಳಿ ಇನ್ವೆಸ್ಟ್ಮೆಂಟಿಗೆ ಬರೋದು. ಲಿಕ್ವಿಡಿಟಿ ಅಂತ ಹೇಳಿದ್ರೆ ಇಮಿಡಿಯೇಟಾಗಿ ಸೆಲ್ ಮಾಡೋದು, ಅಷ್ಟು ಈಸಿಯಾಗಿ ಸೆಲ್ ಮಾಡಲಿಕ್ಕೂ ಸಾಧ್ಯ ಆಗೋದಿಲ್ಲ.
ಹ್ಞೂ ಆಗೋದಿಲ್ಲ. ಸರ್, ಈಗ ಇನ್ನೊಂದು, ಈಗ ಅನ್ಲಿಸ್ಟೆಡ್ ಮಾರ್ಕೆಟಲ್ಲಿ ಇರುವಂಥ ಶೇರು ಈಗ ಆ ಕಂಪನಿದು ಮತ್ತು I P O ಆಯಿತು ಅಂತ ಇಟ್ಕೊಳ್ಳೋಣ. ಆವಾಗ ಇದು ಸೈಮಲ್ಟೆನ್ಸಿ ಇದು ಕನ್ವರ್ ಕನ್ವರ್ಷನ್ ಆಗುತ್ತಾ ಅಥವಾ ಅದು ಅದರ ಪಾಡಿಗೆ ಈ ಅನ್ಲಿಸ್ಟೆಡ್ ಸ್ಟಾಕ್ ಹಾಗೆ ಕಂಟಿನ್ಯೂ ಆಗುತ್ತಾ ಏನು?
ಈಗ ನೀವು ಅನ್ಲಿಸ್ಟೆಡ್ ತಗೊಂಡಿದ್ದೀರಾದರೆ I P O ಬಂತು, I P O ಬಂದು ಸಿಕ್ಸ್ ಮಂತ್ಸ್ ಆದ ನಂತರನೇ ನಿಮಗೆ ಸೇಲ್ ಮಾಡಲಿಕ್ಕೆ ಆಪ್ಷನ್ ಇರೋದು.
ಹಾಂ ಹಾಂ ಓಕೆ ಹಾಂ ಹಾಂ ಹಾಂ
ನೀವು I P O ನಾಳೆ ಬಂತು ಅಂಥೇಳಿ ನಾಳೆ I P O open ಆಯಿತು, ಸೇ ಸಾವಿರ ರೂಪಾಯಿದು ಸ್ಟಾಕು ಸಾವಿರದ ಇನ್ನೂರಿಗೆ ಓಪನ್ ಆಯಿತು ಅಂತ ಎಣಿಸ್ಕೊಳ್ಳಿ.
ಕರೆಕ್ಟ್.
ನಾಡ್ದಿಗೆ ನೀವು I P O ಆದ ಎರಡು ದಿನದಲ್ಲಿ ಸೇಲ್ ಮಾಡಲಿಕ್ಕೆ ಆಗೋದಿಲ್ಲ.
ಅದದು ಸೆಕೆಂಡರಿ ಮಾರ್ಕೆಟಲ್ಲಿ ಲಿಸ್ಟ್ ಆಗಬೇಕಾಗುತ್ತೆ.
ಅಲ್ಲ, ಲಿಸ್ಟ್ ಆಗಿರುತ್ತಲ್ಲಿ.
ಹಾಂ, ಲಿಸ್ಟ್ ಆಗಿರುತ್ತೆ. ಆಮೇಲೆ ಸೆಕೆಂಡರಿ ಮಾರ್ಕೆಟಲ್ಲಿ ಮಾತ್ರ ಸಾಧ್ಯ ಇದೆ ಅಲ್ವಾ?
ಸೆಕೆಂಡ್ರಿ ಮಾರ್ಕೆಟಲ್ಲಿ ಸಾಧ್ಯ ಇದೆ. ಅನ್ಲಿಸ್ಟೆಡ್ ಬೈ ಮಾಡಿದವರಿಗೆ ಆರು ತಿಂಗಳು ವೇಟ್ ಮಾಡಬೇಕು.
ಓಹೋ, ಓಕೆ ಓಕೆ. ಇನ್ನು ಇವನ್ ಲಿಸ್ಟ್ ಆದರೂ ಕೂಡ ಆರು ತಿಂಗಳು ವೇಟ್ ಮಾಡಬೇಕಾ?
ಯಾಕಂತ ಹೇಳಿದ್ರೆ, ಎಸ್, ಹೌದು.
ಓ, ಫ್ಯಾಂಟಾಸ್ಟಿಕ್.
ಯಾಕೆ ಅಂತ ಹೇಳಿದ್ರೆ, ಈಗ ಅನ್ಲಿಸ್ಟೆಡ್ ಇಷ್ಟು ಸೇ ಒಂದು ಲಕ್ಷ ಶೇರ್ಸ್ ಇದೆ ಅಂತ ಎಣಿಸ್ಕೊಳ್ಳಿ.
ಹಾಂ
ನಲ್ವತ್ತು ಸಾವಿರ ಶೇರ್ಸ್ ಅನ್ಲಿಸ್ಟೆಡ್ ಮಾರ್ಕೆಟಲ್ಲಿ ಸೇಲ್ ಆಗಿಬಿಟ್ಟಿದೆ.
ಹ್ಞೂ
ಉಳಿದ ಅರವತ್ತು ಸಾವಿರ ಶೇರ್ಸ್ ಲಿಸ್ಟ್ ಆದಮೇಲೆ ಇದಾಗ್ತಾ ಇದೆ.
ಹಾಂ
ಈಗ ಲಿಸ್ಟ್ ಆದಮೇಲೆ ಈ ನಲ್ವತ್ತು ಸಾವಿರ ಶೇರ್ಸ್ ಏನಿದೆ, ಇವ್ರು ಬಂದು ಸೇಲ್ ಮಾಡಿಬಿಟ್ರೆ ಪ್ರೈಸ್ ಡೌನ್ ಆಗುತ್ತಲ್ಲ.
ಪ್ರೈಸ್ ಡೌನ್ ಆಗೋ ಚಾನ್ಸಸ್ ಇರುತ್ತೆ. Correct correct.
So ಅದಕ್ಕೋಸ್ಕರ ಸಿಕ್ಸ್ ಮಂತ್ಸ್ ಪ್ರೈಸ್ ಡಿಸ್ಕವರಿಗೆ ಬಿಡ್ತಾರೆ.
ಹಾಂ ಹಾಂ ಹಾಂ
ಓಕೆ, ಪ್ರೈಸ್ ಡಿಸ್ಕವರಿ ಆಗ್ತಾ ಇರುತ್ತೆ.
ಓಕೆ
ಸಿಕ್ಸ್ ಮಂತ್ಸ್ ನಂತರನೇ ಇವರು ಲಾಕ್ ಇನ್ ಪೀರಿಯಡ್ ಓಪನ್ ಆಗುತ್ತೆ.
ಓಕೆ ಹಾಂ ಹಾಂ ಹಾಂ
I P O ಬರೋ ಮುಂಚೆ ಸೇಲ್ ಮಾಡ್ಬೋದಾ? ಮಾಡ್ಬೋದು.
ಮಾಡ್ಬೋದು. ನಂತರ ಆದರೆ ಆರು ತಿಂಗಳು ವೇಟ್ ಮಾಡಬೇಕಾಗತ್ತೆ.
I P O ನನ್ ಆರು ತಿಂಗಳು ವೇಟ್ ಮಾಡಬೇಕಾಗತ್ತೆ.
ಓಕೆ ಓಕೆ ಸೊ ಈ ಆರು ತಿಂಗಳಲ್ಲಿ ಪ್ರೈಸ್ ತುಂಬ ವೇರಿಯೇಷನ್ ಆಗುವ ಚಾನ್ಸಸ್ ಇರುತ್ತೆ ಅಲ್ವಾ? ಈಗ I P ಒದಲ್ಲಿ ರೇಟ್ ಡೌನ್ ಆಗಿದ್ರೆ ಇವರಿಗೆ ಲಾಸ್ ಆಗಲ್ವಾ ಆಗಿದ್ರೆ?
price variation ಆಗುತ್ತೆ. ಹೌದಾಗುತ್ತೆ.
ಓಕೆ,
ಓಕೆ, ಸೊ ಪ್ರೈಸ್ ನಿಮ್ಮದು I P O ಟೈಮಲ್ಲಿ ಮೇಲೆ ಹೋಗಿ ಮತ್ತೆ ಕೆಳಗೆ ಬಂದಿದೆ ಆದರೆ ಡೆಫಿನೆಟ್ಲಿ ಆಗುತ್ತೆ. ಸೊ ಇದು ಈ ಒಂದು ವಿಡಿಯೋ ಮಾಡೋ ಉದ್ದೇಶನೇ ಅದು, ಕಸ್ಟಮರ್ಸಿಗೆ ಇದ್ರ ಬಗ್ಗೆ ಕಂಪ್ಲೀಟ್ ಗೊತ್ತಿರಬೇಕು, ಇನ್ವೆಸ್ಟರ್ಸ್ಗಳಿಗೆ ಗಮನಿಸಬೇಕು ಅಂಥೇಳಿ.
ಕರೆಕ್ಟ್ ಕರೆಕ್ಟ್. ಈ ಅಂಶವನ್ನು ಗಮನಿಸಬೇಕಾಗತ್ತೆ. ಕರೆಕ್ಟ್
ಹಾಗಂಥೇಳಿ ಇದು ಅಪರ್ಚುನಿಟಿ ಅಲ್ಲ, ತುಂಬ ರಿಸ್ಕಿ ಅಂತೂ ಹೇಳೋದಿಲ್ಲ.
ಹೇಳ ಇದೆ.
ಅಪರ್ಚುನಿಟಿ ಇದೆ, ಬಟ್ ನೀವು ನಿಮ್ಮ ಒಂದು ರಿಸ್ಕ್ ಟೇಕಿಂಗ್ ಕೆಪಾಸಿಟಿ, ನಿಮ್ಮ ಡಿಸ್ಟ್ರಿಬ್ಯೂಟರ್ ಯಾರಿದ್ದಾರೆ ಅವ್ರ ಹತ್ರ ಕೂತ್ಕೊಂಡು, ಬ್ರೋಕರ್ ಯಾರಿದ್ದಾರೆ ಅವ್ರ ಹತ್ರ ಕೂತ್ಕೊಂಡು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಸೊ ಈ ಕಂಪನಿ ಏನು, ಓಕೆ, ಅನ್ಲಿಸ್ಟೆಡಲ್ಲಿ ನೂರಾರು ಕಂಪ್ನಿಗಳಿದ್ದಾವೆ.
ಕರೆಕ್ಟ್. ಹಾಂ ಹಾಂ
ಓಕೆ, ಅದರಲ್ಲೂ ಚೆನ್ನಾಗಿ ನಡೀತಾ ಇರೋ ಕಂಪ್ನಿಗಳು ಯಾವುದು, ಓಕೆ, ಬ್ರ್ಯಾಂಡೆಡ್ ಕಂಪ್ನಿಗಳು ಯಾವುದು, ಅದರಲ್ಲಿ ಅವ್ರದ್ದು ಸೇಲ್ಸ್ ಎಷ್ಟಿದೆ, ಅದೇ ಕ್ಯಾಟಗರಿಯಲ್ಲಿರೋ ಇನ್ನೊಂದು ಕಂಪ್ನಿ, ಓಕೆ, ಏನು ಅದು ಏನು ನಡೀತಾ ಇದೆ ಮಾರ್ಕೆಟಲ್ಲಿ, ಓಕೆ, ಅದ್ರದ್ದು ರೇಟ್ ಹೇಗೆ ನಡೀತಾ ಇದೆ, ಅದರದ್ದು ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಏನಿದೆ, ಓಕೆ, ಅದರದ್ದು ಟೋಟಲ್ ಸೇಲ್ಸ್ ಎಷ್ಟಿದೆ, ಅದನ್ನು ಇದನ್ನು ಕಂಪೇರ್ ಮಾಡಿ ನಾವು ನೋಡಬೇಕಾಗತ್ತೆ.
ಹೌದೌದು. ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ನೀವು ಹೇಳಿದಾಗ ಇದು ಒಳ್ಳೆ ಪಾಯಿಂಟ್ ಹೇಳಿದರೆ, ಯಾಕಂದರೆ ಯಾವುದೋ ಒಂದು ಒಳ್ಳೆ ಕಂಪನಿ ಅದರ ಫಂಡಮೆಂಟಲ್ ಬಹಳ ಚೆನ್ನಾಗಿದೆ, ಅದಕ್ಕೊಂದು ಒಳ್ಳೆಯ ಒಂದು ಆ ಶೇರ್ಗೆ ಬೇಡಿಕೆ ಬರ್ಬೋದು ಅಂತ ಒಂದು ಅಂದಾಜು ಮಾಡಿದರೆ ಮತ್ತು I P ಒದಲ್ಲಿ ಬಹಳ ಅದ್ಭುತ ಸಕ್ಸಸ್ ಕೂಡ ಕಂಡು ಬಂದಲ್ಲಿ ಅಂಥ ಟೈಮಲ್ಲಿ ಬೆನಿಫಿಟ್ ಆಗುವ ಚಾನ್ಸಸ್ ಇರುತ್ತಾ ಅಂತ. ಯಾಕಂದರೆ ಸೆಕೆಂಡರಿ ಮಾರ್ಕೆಟಲ್ಲಿ ಅದರ ರೇಟ್ ಇನ್ಕ್ರೀಸ್ ಆದ್ರಾಗ ಆದರೆ ಈ ಅನ್ಲಿಸ್ಟೆಡ್ ಸ್ಟಾಕಲ್ಲಿ ಬೈ ಎಷ್ಟು ಇನ್ವೆಸ್ಟ್ ಮಾಡಿದರೆ ಅದರ ವ್ಯಾಲ್ಯೂ ಕೂಡ ಇನ್ಕ್ರೀಸ್ ಆಗುತ್ತಲ್ವಾ?
ಹೌದು, ನನ್ನ ನೀವು ಪರ್ಸ್ನಲ್ ಆಗಿ ಕೇಳಿದ್ರೆ ನಿಮಗೆ ಆ ಕಂಪ್ನಿ ಲಾಂಗ್ ಟರ್ಮಿಗೆ ಹೋಲ್ಡ್ ಮಾಡಲಿಕ್ಕೆ ಇದೆಯಾ ಆದರೆ ಒಂದು, ಸೆಕೆಂಡು ಆ ಕಂಪ್ನಿ ನಿಮಗೆ ಪೊಟೆನ್ಷಿಯಲ್ ಅಂತ ಕಾಣ್ತಾ ಇದೆ because of fundamental and technical reasons ಕಾಣ್ತಾ ಇದೆಯಾ ಆದರೆ ನೀವು I P O gain ಮಾತ್ರ ಮನಸ್ಸಲ್ಲಿ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಬೇಡಿ.
ಓಕೆ, correct. ಹ್ಞೂ ಓಕೆ,
ಓಕೆ, ಅದನ್ನು ಒಂದು ಲಾಂಗ್ ಟರ್ಮ್ ಇಟ್ಕೊಳ್ತೀನಿ ನಾನು ಅಂತ ಹೇಳೋ ಒಂದು ಮನಸ್ಸಲ್ಲಿ ಇಟ್ಕೊಳ್ಳಿ. ನೀವು ಕೇಳಿರ್ಬೋದು, ತುಂಬ ಜನ ಸರ್, ನಾನು ಇಪ್ಪತ್ತೈದು ವರ್ಷದಿಂದ ಒಂದೇ ಕಂಪ್ನಿ ಇಟ್ಕೊಂಡಿದ್ದೀನಿ, ಅದು ಇಷ್ಟು ಗ್ರೋತ್ ಆಗಿದೆ, ಹತ್ತು ರೂಪಾಯಿಗೆ ತಗೊಂಡಿದ್ದೆ, ಇಂಥ ಎಲ್ಲ ಸ್ಟೋರಿಗಳು ನೀವು ತುಂಬ ಕೇಳಿರ್ಬೋದು.
ಕರೆಕ್ಟ್. ಹಾಂ, ಕರೆಕ್ಟ್, ಹೌದೌದು ಹೌದು,
ಸೊ ನೀವು ಕರೆಕ್ಟ್ ಚೆನ್ನಾಗಿರೋ ಕಂಪ್ನಿ ಹುಡುಕಿದ್ರೆ, ಓಕೆ, ಅಂತ ಅಂಥದ್ದನ್ನು ಹೋಲ್ಡ್ ಮಾಡಿ ಅಟ್ಲೀಸ್ಟ್ ಲಾಂಗ್ ಟರ್ಮಲ್ಲಿ ಇಟ್ಕೊಂಡಿದ್ದಾರೆ ಇಟ್ಕೊಂಡಿದ್ದಾರಾದರೆ ಅದು ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಸ್ಟೋರಿ ಆಗ್ಬೋದು.
ಕರೆಕ್ಟ್,
ಓಕೆ, ಹಾಗಂತೇಳಿ ನೀವು ಐದು ರೂಪಾಯಿಗೆ ಏನೋ ಸಿಗ್ತಾ ಇದೆ, ಹತ್ತು ರೂಪಾಯಿದು ಯಾವುದೋ ಒಂದು ಕಂಪ್ನಿ ಸಿಗ್ತಾ ಇದೆ ಅಂತೇಳಿ ಇನ್ವೆಸ್ಟ್ ಮಾಡೋದು ಅಷ್ಟೊಂದು ಸೂತ್ರ ಸೂಕ್ತ ಅಲ್ಲ.
ಆಗ್ಬೋದು, ಕರೆಕ್ಟ್. ಹ್ಞೂ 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 ಕರೆಕ್ಟ್
ಹೌದು, ಪೊಟೆನ್ಷಿಯಲ್ ಡೆಫಿನೆಟ್ಲಿ ಇದೆ, ಬಟ್ ನೀವು ಏನು ಆಲೋಚನೆ ಮಾಡಿ ನಿಮಗೆ ರಿಸ್ಕ್ ತಗೊಳ್ಳೋ ಕೆಪಾಸಿಟಿ ಇದೆಯಾ ಆದರೆ ನೀವು ಅದರಲ್ಲಿ ಹೂಡಿಕೆ ಮಾಡ್ಬೋದು.
ಕರೆಕ್ಟ್.
ಓಕೆ, ಸೊ ಒಳ್ಳೆ ಕಂಪ್ನಿಗಳು, ನಾನು ಹೆಸರು ತಗೊಳ್ಳಿಕ್ಕೆ ಹೋಗೋದಿಲ್ಲ, ಬಟ್ ತುಂಬ ಚೆನ್ನಾಗಿರೋ ಕಂಪ್ನಿಗಳು, ನ್ಯಾಷನಲೈಸ್ ಪಿ ಎಸ್ ಯು ಕಂಪ್ನಿಗಳು ಇನ್ನೂ I P O ಬರೋ ಬಾಕಿ ಇದೆ.
ಹ್ಞೂ ಓಕೆ ಹ್ಞೂ ಹ್ಞೂ
ಓಕೆ, ಸೊ ಹೀಗಿರಬೇಕಾದ್ರೆ ಇನ್ವೆಸ್ಟರ್ಸ್ಗಳಿಗೆ ಪೊಟೆನ್ಷಿಯಲ್ ಇದೆ, ಬಟ್ ನೀವು ನಿಮ್ಮ ಲಿಮಿಟ್ ಇತಿಮಿತಿ ನೋಡಿಕೊಂಡು ಅನ್ಲಿಸ್ಟೆಡಲ್ಲೂ ಹಾಕಬೇಕು.
ನಮ್ಮ ವೀಕ್ಷಕರಿಗೆ ಇಷ್ಟೊತ್ತು ಅನ್ಲಿಸ್ಟೆಡ್ ಸ್ಟಾಕ್ಸ್ ಅಂದರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ ಮತ್ತು ಈ ಗ್ರೇ ಮಾರ್ಕೆಟ್ ಅಂದರೆ ಏನು, ಹೀಗೆ ಅದರ ಎಲ್ಲ ಒಂದು ಉಪಯುಕ್ತವಾದ ಅಂಶಗಳನ್ನು ಮತ್ತು ಆಯಾಮಗಳನ್ನು ಮತ್ತು ಯಾವ ರೀತಿಯ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗತ್ತೆ ಇಂಥ ಒಂದು ಕ್ಯಾಟಗರಿಲಿ ಅನ್ನೋದ್ರ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ಬಹಳ ವಿವರವಾಗಿ ತಿಳಿಸಿಕೊಟ್ಟಿದ್ದೀರಿ. ಅದಕ್ಕಾಗಿ ಧನ್ಯವಾದಗಳು.
ಧನ್ಯವಾದ.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.